ಮೋದಿಜಿ ಅವರ ತಾಕತ್ತು, ಮೋದಿಜಿ ಅವರ ಅಗ್ರೆಷನ್ ಒಮ್ಮೆ ಬಂದ್ರೆ ಯಾವ ರೀತಿ ಇರೋದು ಗೊತ್ತೇ? ಇದೇ ಕಾಂಗ್ರೆಸ್ಸಿಗರು ನೇಮಕ ಮಾಡಿದ್ರಲ್ಲ 24 ಜನ ವಕೀಲರನ್ನ ರಾಮ ಮಂದಿರದ ವಿರುದ್ಧವಾಗಿ. ಆ ವಕೀಲರ ಗುಂಪನ್ನು ನಡೆಸ್ತಾ ಇದ್ದಂತ ಕಪಿಲ್ ಸಿಬ್ಬಲ್ ಅವರು ಕೋರ್ಟ್ ನಲ್ಲಿ ನಿಂತ್ಕೊಂಡು ಜಡ್ಜಿಗೆ ಹೇಳ್ತಾರೆ, ಜಡ್ಜ್ ಸಾಹೇಬ್ರೆ, ನೀವು ರಾಮ ಮಂದಿರದ ಪರವಾಗಿ ಅಕಸ್ಮಾತ್ ವರ್ಡಿಕ್ಟ್ ಏನಾದ್ರೂ ಕೊಟ್ರೆ ದೇಶದಲ್ಲಿ ಗಲಭೆಗಳು ಶುರುವಾಗ್ತವೆ, ದೇಶದಲ್ಲಿ ಜನರು ದಂಗೆ ಮಾಡ್ತಾರೆ, ಆದ್ರಿಂದ ರಾಮ ಮಂದಿರದ ಪರವಾಗಿ ವರ್ಡಿಕ್ಟ್ ಕೊಡ್ಬೇಡಿ ಅಂತ ಕಪಿಲ್ ಸಿಬಲ್ ಜಡ್ಜ್ ಮುಂದೆ ಹೇಳಿದಂತ ಸಂದರ್ಭದಲ್ಲಿ ಮೋದಿಜಿ ಅವರು ಕೋರ್ಟಿಗೆ ಆ ವಿಶ್ವಾಸವನ್ನು ಕೊಟ್ಟರು, ನೀವು ಯಾರ ಪರವಾಗಿ ಬೇಕಾದ್ರೂ ವರ್ಡಿಕ್ಟ್ ಅನ್ನ ಕೊಡಿ, ಅಕಸ್ಮಾತ್ ರಾಮ ಮಂದಿರದ ಪರವಾಗಿ ವರ್ಡಿಕ್ಟ್ ಏನಾದ್ರೂ ಬಂದ್ರೆ ದೇಶದಲ್ಲಿ ದಂಗೆ ಅಲ್ಲ, ಒಂದು ನೊಣ ಕೂಡ ಸಾಯ್ದಿರೋ ಹಾಗೆ ನಾವು ನೋಡ್ಕೊಂತೀವಿ, ನೀವು ಹೆಮ್ಮೆಯಿಂದ ನೀವು ಗಟ್ಟಿತನದಿಂದ ವರ್ಡಿಕ್ಟ್ ಕೊಡಿ ಅಂತ ಹೇಳುವ ಮೂಲಕ ರಾಮ ಮಂದಿರದ ಪರವಾಗಿ ವರ್ಡಿಕ್ಟ್ ಬರುವಂತ ನೋಡ್ಕೊಂಡ್ರಲ್ಲ ಮೋದಿಜಿ ಅವರ ತಾಕತ್ತು.
ದಾವಣಗೆರೆ में श्रीमती गायत्री सिद्धेश्वर को भारी मतों से विजयी बनाना है।
ಮೋದಿಜಿ ಅವರ ತಾಕತ್ತು, ಮೋದಿಜಿ ಅವರ ಅಗ್ರೆಷನ್ ಒಮ್ಮೆ ಬಂದ್ರೆ ಯಾವ ರೀತಿ ಇರೋದು ಗೊತ್ತೇ? ಇದೇ ಕಾಂಗ್ರೆಸ್ಸಿಗರು ನೇಮಕ ಮಾಡಿದ್ರಲ್ಲ 24 ಜನ ವಕೀಲರನ್ನ ರಾಮ ಮಂದಿರದ ವಿರುದ್ಧವಾಗಿ. ಆ ವಕೀಲರ ಗುಂಪನ್ನು ನಡೆಸ್ತಾ ಇದ್ದಂತ ಕಪಿಲ್ ಸಿಬ್ಬಲ್ ಅವರು ಕೋರ್ಟ್ ನಲ್ಲಿ ನಿಂತ್ಕೊಂಡು ಜಡ್ಜಿಗೆ ಹೇಳ್ತಾರೆ, ಜಡ್ಜ್ ಸಾಹೇಬ್ರೆ, ನೀವು ರಾಮ ಮಂದಿರದ ಪರವಾಗಿ ಅಕಸ್ಮಾತ್ ವರ್ಡಿಕ್ಟ್ ಏನಾದ್ರೂ ಕೊಟ್ರೆ ದೇಶದಲ್ಲಿ ಗಲಭೆಗಳು ಶುರುವಾಗ್ತವೆ, ದೇಶದಲ್ಲಿ ಜನರು ದಂಗೆ ಮಾಡ್ತಾರೆ, ಆದ್ರಿಂದ ರಾಮ ಮಂದಿರದ ಪರವಾಗಿ ವರ್ಡಿಕ್ಟ್ ಕೊಡ್ಬೇಡಿ ಅಂತ ಕಪಿಲ್ ಸಿಬಲ್ ಜಡ್ಜ್ ಮುಂದೆ ಹೇಳಿದಂತ ಸಂದರ್ಭದಲ್ಲಿ ಮೋದಿಜಿ ಅವರು ಕೋರ್ಟಿಗೆ ಆ ವಿಶ್ವಾಸವನ್ನು ಕೊಟ್ಟರು, ನೀವು ಯಾರ ಪರವಾಗಿ ಬೇಕಾದ್ರೂ ವರ್ಡಿಕ್ಟ್ ಅನ್ನ ಕೊಡಿ, ಅಕಸ್ಮಾತ್ ರಾಮ ಮಂದಿರದ ಪರವಾಗಿ ವರ್ಡಿಕ್ಟ್ ಏನಾದ್ರೂ ಬಂದ್ರೆ ದೇಶದಲ್ಲಿ ದಂಗೆ ಅಲ್ಲ, ಒಂದು ನೊಣ ಕೂಡ ಸಾಯ್ದಿರೋ ಹಾಗೆ ನಾವು ನೋಡ್ಕೊಂತೀವಿ, ನೀವು ಹೆಮ್ಮೆಯಿಂದ ನೀವು ಗಟ್ಟಿತನದಿಂದ ವರ್ಡಿಕ್ಟ್ ಕೊಡಿ ಅಂತ ಹೇಳುವ ಮೂಲಕ ರಾಮ ಮಂದಿರದ ಪರವಾಗಿ ವರ್ಡಿಕ್ಟ್ ಬರುವಂತ ನೋಡ್ಕೊಂಡ್ರಲ್ಲ ಮೋದಿಜಿ ಅವರ ತಾಕತ್ತು.
ದಾವಣಗೆರೆ में श्रीमती गायत्री सिद्धेश्वर को भारी मतों से विजयी बनाना है।